Hello hey fam, welcome back to my new video. ನನ್ನ ಹೊಸ ಹೊಸ ವಿಡಿಯೋ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಆ್ಯಂಡ್ welcome ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ಏನಪ್ಪ ಒಂದು ವಿಷಯ ಅಂದರೆ, ನಾವಿವತ್ತು ಏನು ಮಾಡೋದಕ್ಕೆ ಹೊರಟಿದ್ದೀವಿ ಅಂತ ಅಂದರೆ, ಈ ಬಾಳೆ ಮರ, ಬಾಳೆ ಮರದಲ್ಲಿ ನಮಗೆ ಏನಂದರೆ ಏನು ವೇಸ್ಟ್ ಆಗಲ್ಲ, ಪ್ರತಿಯೊಂದನ್ನು ಎಲ್ಲನೂ ಯೂಸ್ ಆಗೇ ಆಗುತ್ತೆ. ಯಾಕಂದರೆ ಬಾಳೆ ಗಿಡ ಗೊನೆ ಬಿಟ್ಟಾಗ ಹಣ್ಣು ಕಾಯಿ ಅವೆಲ್ಲ ಯೂಸ್ ಆಗುತ್ತೆ. ಅದಾದಮೇಲೇನು ಬಾಳೆ ಒಳಗಡೆ ಇರುವಂಥ ತಿರುಳು, ಆ ತಿರುಳಲ್ಲಿರುವ ಆ ದಂಡನ್ನ ಸಾಂಬಾರೆಲ್ಲ ಮಾಡ್ತಾರೆ, ಪಲ್ಯ ಎಲ್ಲ ಮಾಡ್ತಾರೆ. ಸೊ ಅದೇ ಥರ ಅದನ್ನು ಕಟ್ ಮಾಡಿ ಆ್ಯಂಡ್ ಅದ್ರ ಮಧ್ಯದಲ್ಲಿ ಆ ಹೋಲ್ ಥರ ಕೊರೆದು, ಸಾರಿ ಜೀರಿಗೆ ಅಥವಾ ಕಲ್ಸಕ್ಕರೆ ಸಕ್ಕರೆ ಅಥವಾ ನಮಗೆ ಎಷ್ಟು ಬೇಕಾದ ಅಷ್ಟು ಹಾಕ್ಕೊಂಡು ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಿ ಒಂದು ಹನ್ನೆರಡು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಇಲ್ಲಾಂದ್ರೆ ಒಂದು ಎಂಟು ಗಂಟೆ ಬಂದು ಬಿಟ್ಟು ಬಂದು ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ತುಂಬ ನೀರು ತುಂಬಿಕೊಂಡಿರುತ್ತೆ. ಸೊ ಅದನ್ನೊಂದು ಎಕ್ಸ್ಪೆರಿಮೆಂಟ್ ನಾವು ತುಂಬ ದಿನದಿಂದ ಕೇಳಿದ್ವಿ, ಇದೆಲ್ಲ ಕಿಡ್ನಿ ಸ್ಟೋನಿಗೆ ಒಳ್ಳೇದು, ಅದಕ್ಕೆಲ್ಲ ಒಳ್ಳೇದು ಅಂತ ಕೇಳಿದ್ವಿ. ಬಟ್ ನಮ್ಮ ಕಿಡ್ನಿ ಸ್ಟೋನಿಗೆ ಏನೂ ಆಗಿಲ್ಲ. ಅದು ನೋಡೋಣ ಅದು ಹೆಂಗಿರುತ್ತೆ ಅಂತ, ಅದನ್ನು ಯಾವ ಥರ ಮಾಡೋದು. ಮಾಡಿದ್ರು ತುಂಬ ಜನ ಮಾಡಿದ್ದಾರೆ, ಅಂದರೆ ನಾವು ಒಂದ್ಸಲನೂ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಹೆಂಗಾಗುತ್ತೆ, ಅದು ಯಾವ ಥರ ಇರುತ್ತೆ, ಅದನ್ನೆಲ್ಲ ಕಂಪ್ಲೀಟಾಗಿ ಡೀಟೇಲ್ಸಾಗಿ ನೋಡೋಣ. ಕುಡ್ಲು ಭಾರಿ ಹರಿತಾ ಇದೆ, ಹಂಗಾಗಿ ಸ್ವಲ್ಪ ಕರೆಕ್ಟಾಗಿ ಕ್ಲೀನಾಗೆಲ್ಲ ಕಟ್ಟಾಗ್ತಿಲ್ಲ. ಇಲ್ಲ ಜೋರಾಗಿ ಹೊಡೆದ್ರೆ ಬಾಳೆ ಗಿಡಕ್ಕೆ ಎಲ್ಲಿ ನೋವಾಗುತ್ತೋ ಅನ್ನೋದೊಂದು ಕನ್ಸರ್ನ್ ಅಷ್ಟೇ. ಮಾಡಕ್ಕೆ ಹೋದ್ವಿ, ಸೊ ಅದು ಸ್ವಲ್ಪ ಕರೆಕ್ಟ್ ಅಂತ ಅನ್ನಿಸ್ಲಿಲ್ಲ, ಕಂಫರ್ಟ್ ಅನ್ನಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಬೇರೆ ಚಂದ್ರು ಬಾಳೆನ ಕಟ್ ಮಾಡ್ತಿದ್ದೀವಿ.
ಅಣ್ಣ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ತಡಿ ತಡಿ ತಡಿ. ಯೋ ಆರಾಮ್ ಮಾರ್ಯ.
ಆಯ್ತು.
ಅಣ್ಣ ನೀರು ನೋಡ ಅಣ್ಣ ಹೆಂಗ್ ಬಂತು
ಎಲ್ಲಿಂದ ಮಗ?
ಬಾಳಗಣ.
ಸೊ ಇವಾಗ ನೀಟಾಗಿ ಈ ಥರ ಫಿನಿಶಿಂಗ್ ಬಂದಿದೆ, ಈ ಥರ ಒಳಗಡೆ ತೋಡ್ಕೊಂಡಿದ್ವಿ. ಇದು ಯಾಕೆ ಕಪ್ ಕಪ್ ಕಾಣ್ತಾ ಇದೆ ಅಂದರೆ ಸ್ವಲ್ಪ ಅದು ತಿರುಳಲ್ವಾ, ತಿರುಳು ಸ್ವಲ್ಪ ಜಾಸ್ತಿ ಗಾಳಿಗೆ ಬಿಟ್ಟರೆ ಅಂದರೆ ಅದು ಕಪ್ಪಾಗ್ತಾ ಬರುತ್ತೆ. ಸೊ ಅದೇ ರೀಸನ್ಗೆ ಈ ಥರ ಕಪ್ಪಾಗಿರೋದು. ಅದು ಏನು ಹಿಂಗಾಗಿದೆ, ಸ್ವಲ್ಪ ಕ್ಲೀನಾಗಿ ಮಾಡಿಲ್ಲ ಅಂತೆಲ್ಲ ಅಂದ್ಕೋಬೇಡಿ. ಕ್ಲೀನಾಗಿ ತೋಡಿದ್ದೀವಿ ಒಳಗಡೆ ಎಲ್ಲ. ಆ್ಯಂಡ್ ಅದರಲ್ಲೂ ಇದು ಚಂದ್ರ ಬಾಳೆ ಕೆಂಪಗಿದೆ, ಸೊ ಹಂಗಾಗಿ ಇರೋ ತಿರುಗಳೆಲ್ಲ ಸ್ವಲ್ಪ ಕೆಂಪಾಗಿ ಕಾಣ್ತಾ ಇದೆ. ಅದಾದಮೇಲೆ ಇವಾಗ ಅದಕ್ಕೆ ನಾವು ಏನೇನು ಹಾಕೋತೀವಿ ಅಂತ ಅಂದರೆ, ಮೊದಲಿಗೆ ನಾವು ಜೀರಿಗೆನ ಹಾಕೋತೀವಿ. ಜೀರಿಗೆನ ಒಂದು ಸ್ವಲ್ಪ ಒಂದಷ್ಟು ಜೀರಿಗೆನ ಇದಕ್ಕೆ ಆ್ಯಡ್ ಮಾಡ್ಕೋತಿದ್ವಿ. ಅದಕ್ಕೆ ಜೀರಿಗೆನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಮ್ಮ ಹತ್ರ ನಾವು ಕಲ್ ಸಕ್ಕರೆ ಥರದನ್ನ ಮರ್ತ್ಬಿಟ್ವಿ, ಅದಕ್ಕೋಸ್ಕರ ಮನೇಲಿದ್ದಂಥ ಸಕ್ಕರೆನೇ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಇದು juice ತುಂಬ ಬೇರೆ ಕಡೆ ಎಲ್ಲ ಅವೈಲೇಬಲ್ ಇದೆ. ಅಂದರೆ ಬೇರೆ ಕಡೆ ಅವೈಲೇಬಲ್ ಇದ್ರೂ ಬಟ್ ಅದು ನಾವು ಮನೇಲಿ ಮಾಡಿರೋ ಥರ ನಾವು ತಯಾರು ಮಾಡೋ ಥರ, ನಾವಾಗೆ ಖುದ್ದು ತಯಾರು ಮಾಡೋ ಥರ ಯಾವುದೇ ಕಾರಣಕ್ಕೂ ಇರಲ್ಲ. ಅದಕ್ಕೆ ಬೇರೆ ಕೆಲವು ಮಿಶ್ರಿತಗಳನ್ನ ಹಾಕ್ತಾರೆ. ಅದನ್ನೆಲ್ಲ ಮಾಡೋಕ್ಕಿಂತ ಆರಾಮಾಗಿ ನಿಮ್ಮ ಮನೇಲಿ ಬಾಳೆ ಗಿಡ ಏನಾದ್ರು ಇದ್ದರೆ ನೀವು ಆರಾಮಾಗಿ ನೀವು ಮಾಡ್ಕೋಬೋದು. ಕಿಡ್ನಿ ಸ್ಟೋನ್ ಇತ್ತು ಅಂದರೆ ನೀವು ಇದನ್ನು ಬೇಗ ಕಿಡ್ನಿ ಸ್ಟೋನ್ನ ಕರಗಿಸ್ಕೊಳ್ಳಬಹುದು. ಸೊ ಇವಾಗ ನಾವು ಅದಕ್ಕೆ ಈಗ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನಮಗೆ ಕಲ್ಲು ಸಕ್ಕರೆ ಇಲ್ಲ, ಸೊ ಅದಕ್ಕೋಸ್ಕರ ಬರೀ ಸಕ್ಕರೆನ ತಂದಿದ್ದೀವಿ. ಸಕ್ಕರೆನ ಆ್ಯಡ್ ಮಾಡ್ಕೋತೀವಿ. ಸಕ್ಕರೆ ಯಾಕಂದರೆ ಸ್ವಲ್ಪ ಟೇಸ್ಟ್ಗೆ, ಅಂದರೆ ಸ್ವಲ್ಪ ಸ್ವೀಟ್ ಇರಲಿ ಅಂತ. ಅಕಸ್ಮಾತ್ ಏನಾದರೂ ಫುಲ್ಲು ಬೇರೆ ಇದು ಸ್ವಲ್ಪ ಗರಿ ಗರಿ ಥರದ ಒಂದೊಂಥರ ಒಗ್ರು ಒಗ್ರು ಥರ ಇತ್ತು ಅಂತಂದರೆ ಅದಕ್ಕೋಸ್ಕರ ಸಕ್ಕರೆ ಇರಲಿ ಅಂತ ಹೇಳ್ಬಿಟ್ಟು ಆ್ಯಂಡ್ ಜೀರಿಗೆ ಇರಲಿ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದು. ಸೊ ಇವಾಗ ಇಷ್ಟು ಒಳಗಡೆ ಆಗಿದೆ. ಇದರಲ್ಲಿ ಒಂದು ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಸಿಗ್ಬೋದು ನಮಗೆ. ಅದನ್ನು ಇವಾಗ ನಾವು ಹೆಂಗೆ ಕಟ್ಕೋತೀವಿ ಅಂತಂದರೆ ಬಾಳೆ ಎಲೆ ಮತ್ತು ಈ ಒಂದು ಬಾಳೆದು ದಂಟಿದೆಯಲ್ಲ ಅದನ್ನೆಲ್ಲ ಸೇರಿಸ್ಬಿಟ್ಟು ನೀಟಾಗಿ ಕ್ಲಿಯರಾಗಿ ಕಟ್ಕೋತೀವಿ. ಅದರಿಂದ ಬಾಳೆದಲ್ಲೆಲ್ಲ ಹಾಕ್ಬಿಟ್ಟು ಇವಾಗ ನೆಕ್ಸ್ಟ್ ಅಂಬಿದೆಯಲ್ಲ, ಈ ಅಂಬು ಬಾಳೆದಂಬು, ಆ ಬಾಳೆ ಹಂಬಿಂದ ಇದನ್ನು ನೀಟಾಗಿ ಫುಲ್ಲು ಸುತ್ತಿ ಕಟ್ತೀವಿ, ಕಟ್ಕೋತೀವಿ. ಆಮೇಲೆ ಫಸ್ಟು ಮೇಯ್ನಾಗಿ ಕರೆಕ್ಟಾಗಿ ಕಟ್ಕೋಬೇಕು, ಯಾಕಂದರೆ ಇರುವೆ ಗಿರ್ವೆ ಎಲ್ಲ ಹೋಗ್ಬಿಡುತ್ತೆ. ಮೇಲ್ಗಡೆ ಪ್ಲಾಸ್ಟಿಕ್ ಏನಾದ್ರು ಇದ್ದರೆ ನಾವು ಆ್ಯಡ್ ಮಾಡ್ಕೊಂಡು ಅದನ್ನೊಂದು ಸ್ವಲ್ಪ ಕೆಳಗೆ ಕಟ್ ಮಾಡ್ಕೋಬೇಕು. ಈಗ ಒಂದನ್ನು ಕಟ್ಟಿದ್ವಿ, ಬಟ್ ಇನ್ನೂ ಇದು ಸಾಲಲ್ಲ. ಆ್ಯಂಡ್ ಅದಕ್ಕೋಸ್ಕರ ಏನು ಮತ್ತೆ ಇನ್ನೊಂದು ಅಂಬನ್ನು ರೆಡಿ ಮಾಡ್ಕೋಬೇಕು. ಹಂಗೆ ಕಟ್ಟರೆ ಉಳಿತೇನೆ ಮರ, ಕುತ್ಕೊಳ್ಳುತ್ತೆ ಹಂಗೆ ಕಟ್ಟರೆ. ಈ ಥರ ಕಟ್ಕೊಂಡಿದ್ದೀವಿ. ಇವಾಗ ಅಂಬೆಲ್ಲ ಹಾಕ್ಬಿಟ್ಟು ಇಷ್ಟು ನೀಟಾಗಿ ಕಟ್ಕೊಂಡಿದ್ದೀವಿ. ಇದು ಮೇಲ್ಗಡೆ ನಾವು ಇವಾಗ ಯಾಕೆ ಕವರ್ನ ಕಟ್ಕೋತೀವಿ ಅಂತಂದರೆ ಒಳಗಡೆ ನಾವು ಸಕ್ಕರೆನೆಲ್ಲ ಹಾಕಿದ್ದೀವಿ. ಸೊ ಇರುವೆ ಏನಾದರೂ ಹೋಗ್ಬೋದು ಅಥವಾ ಬೇರೆ ಏನಾದರೂ ಹೋಗ್ಬೋದು ಅನ್ನೋದಕ್ಕೋಸ್ಕರ ಈ ಥರ ಕವರ್ನ ಮುಚ್ಚಿದ್ದೀವಿ. ಕವರ್ನ ಮುಚ್ಚಿ ಈ ಥರ ಕ್ಲೀನಾಗಿ ಇಟ್ಟಾಯಿತು. ಫ್ಯಾಮ್, ಇವಾಗ ಏನು ಮಾಡ್ತಾ ಇದೀವಿ ಅಂದರೆ ನಿನ್ನೆ ಇಟ್ಟಿದ್ದಂತಹ ಈ ಬಾಳೆ ದಂಡಿನ juice, ಅಂದರೆ ಏನಂತ ಫುಲ್ಲು ಆಯುರ್ವೇದಿಕ್ ಅದು ಇದು ಅಂತೆಲ್ಲ ಹೇಳ್ಬಿಟ್ಟು ನಿನ್ನೆ ಇಟ್ವಲ್ಲ, ಅದೊಂದು ಟ್ವೆಲ್ ಅವರ್ಸು ಫಿಫ್ಟೀನ್ ಅವರ್ಸ್ ಆಯಿತು ನಾವು ಇಟ್ಟು ನಿನ್ನೆ, ನಿನ್ನೆಗಿಂದ ಇವಾಗ. ಸೊ ಹಂಗಾಗಿ ಕರೆಕ್ಟಾಗಿ ಬೆಳಿಗ್ಗೆ ಬಂದಿದ್ದೀವಿ ನೋಡೋಣ ತೆಗಿಯೋಕ್ಕೆ ಅಂತ. ಸೊ ನೋಡೋಣ ಹೆಂಗೆ ಬಂದಿದೆ juice, ಎಷ್ಟು ಬಂದಿದೆ, ತುಂಬ ಇದೆಯಾ ಸ್ವಲ್ಪ ಇದೆಯಾ ಎಲ್ಲ ಫುಲ್ಲು ನೋಡೋಣ ಇವಾಗ. ಎಲ್ಲಿ ನೋಡಿದ್ರೆ ಎಲ್ಲೂ ಇಲ್ಲ, ಒಂದು ಸ್ವಲ್ಪ ಆಗೈತೆ, ಜಾಸ್ತಿನೇ ಆಗಿಲ್ಲ, ಒಂಚೂರೇ.
ಅದು ನಾವು I think ನಮ್ಮ ಪ್ರಕಾರ ಈ ಬಾಳೆ ಸರಿಲ್ಲ ಅಂತ ಅನಿಸುತ್ತೆ. ಬಾಳೆ ನೀರು ಬಿಡೋ ಅಂಥದ್ದು ಆಗಬೇಕು. ನೋಡಿ ಈ ಥರ ಬಂದಿದೆ, ಸ್ವಲ್ಪ ಬಂದಿದೆ, ತುಂಬ ಬಂದಿಲ್ಲ. ಸ್ವಲ್ಪ ಜಾಸ್ತಿ ಬರ್ಬೇಕಂದ್ರೆ ಸ್ವಲ್ಪ ಇರಲಿ ಜಾಸ್ತಿ ಟೈಮ್ ಹಿಡಿಯುತ್ತೆ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಾವು ಇಟ್ಟಂತಹ ಏನಂದರೆ ಬಾಳೆ ಸರಿಯಾಗಿರಬೇಕು ಮೇಯ್ನಾಗಿ.
ಕೊಡು, ತಂದಿಲ್ಲ ಏನು
ಬಾಳೆ ಕರೆಕ್ಟಾಗಿತ್ತು ಅಂದರೆ ಓಕೆ, ಎಲ್ಲ juice ಜಾಸ್ತಿ ಬಂದಿರುತ್ತೆ. ಇವಾಗ ನಮಗೆ ಸ್ವಲ್ಪ ಸಿಕ್ಕಿದೆ ನೋಡೋಣ, ಇಲ್ಲೇ ಇದೆಯಲ್ಲ ಕೆಳಗಡೆ, ಸ್ವಲ್ಪನೇ ಸ್ವಲ್ಪನೇ ಸಿಕ್ಕಿದೆ.
ಕೊಡು.
ಇವಾಗ ಸ್ವಲ್ಪ ಸೋಸ್ಕೋತೀವಿ. ಲಟ್ಟನತ್ತು ಸೌಟಲ್ಲಿರುವ ಆ ಬಾಳೆ ಹಾಕಿ ಒಳ್ಳೆ ರಸ ಇತ್ತು ಅದರಲ್ಲಿ.
ಇದ್ರಲ್ಲಿ ಒಳ್ಳೆ ರಸ ಇರ್ತದೆ. ನಾವು ಈ ಚಂದ್ರ ಬಳೆ ಚಂದ್ರ ಬಳೆಯಲ್ಲಿ ಒಳ್ಳೆ ಟೇಸ್ಟ್ ಇರುತ್ತೆ.
ನಾನು ಏನಂದೆ ನಿಂಗೆ, ಏನು ಬಾಳೆಹಣ್ಣು ಟೇಸ್ಟ್ ಇದೆ ಅಂದಂಗ.
ಒಂದು ಬಾಳೆಕಾಯಲ್ಲಿ ಈ ಥರ ಒಂದು ರಸಾಯನ ಮಾಡೋದು ಇದೇ ಎಷ್ಟು ಆಗುತ್ತೆ. ಹ್ಞೂ ಚಲ್ ಜಾವ್.
ನಾವು ಏನಂತ ಅಂದ್ಕೊಂಡಿದ್ವಿ, ಆ ಬಾಳೆ ಗಿಳ ಅದೆಲ್ಲ ಮ್ಯಾಟರ್ ಆಗಲ್ಲ, ಜಸ್ಟ್ ನೀರು ಬಂದರೆ ಆಯಿತು ಅಂತ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಇದನ್ನು ಮತ್ತೆ ಕಟ್ಟೋದೇನು ಬೇಡ, ಬೇರೆ ಬಾಳೆಯಲ್ಲಿ ಟ್ರೈ ಮಾಡ್ತೀವಿ ನೆಕ್ಸ್ಟ್ ಟೈಮ್. ಎಷ್ಟು ಸಿಕ್ಕಿದೆ ಆ juice ಸ್ವಲ್ಪ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಸ್ವಲ್ಪ ಅದೇ ನಾನು ಹೇಳಿದ್ನಲ್ಲ, ಒಬ್ರು ಒಬ್ರು ಥರ ಏನಿಲ್ಲ, ಸಕ್ಕರೆ ಹಾಕಿದ್ವಿ. ಸೊ ಹಂಗಾಗಿ ಚೆನ್ನಾಗಿದೆ, ಆಲ್ಮೋಸ್ಟ್ ಕುಡಿಬೋದು. ಸ್ವಲ್ಪ ಸಕ್ಕರೆ ಹಾಕೊಳ್ಳಿ, ಇದು ಮಾಡ್ಕೊಂಡಾಗ ಚೆನ್ನಾಗಿರುತ್ತೆ. ಸೊ ಆ್ಯಂಡ್ ಸೈಕಾಗಿತ್ತು. ಆ್ಯಂಡ್ ಇದೇ ಥರ ಇನ್ನೊಂದು ನೆಕ್ಸ್ಟ್ ವಿಡಿಯೋ ತರ್ತೀನಿ. ಅಲ್ಲರಿಗೂ ಕಾಯ್ತಾರೆ. Take care, bye bye, see you.